ಹಿಂದೂ ಧರ್ಮದಲ್ಲಿ ತನ್ನದೇ ಆದ ವಿಶಿಷ್ಟತೆ ಹಾಗೂ ವಿಭಿನ್ನತೆಗಳಿಂದ ಭಕ್ತರ ಮನದಲ್ಲಿ ವಿಶೇಷ ಸ್ಥಾನವನ್ನು ಅಲಂಕರಿಸಿರೋ ದೇವರು ಅಂದರೆ ಅದು ಶ್ರೀರಾಮ. ಹಲವು ಆದರ್ಶಗಳಿಗೆ ಹೆಸರುವಾಸಿಯಾಗಿರೋ ಶ್ರೀರಾಮನ ಬಗ್ಗೆ ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದೇ ಇರುತ್ತೆ. ಆದರೆ ರಘುವಂಶಜ ಸೀತಾವಲ್ಲಭ ಅಯೋಧ್ಯಾಧಿಪತಿಯ ಬಗ್ಗೆ ಅನೇಕ ಜನರಿಗೆ ಕೆಲವು ವಿಶೇಷವಾದ ಸಂಗತಿಗಳು ಗೊತ್ತಿರೋದಿಲ್ಲ. ಅಂಥ ಕೆಲ ಆಸಕ್ತಿದಾಯಕವಾದ ವಿಚಾರವನ್ನು ನಾವೀಗ ತಿಳ್ಕೊಳ್ಳೋಣ. ಶ್ರೀಕೃಷ್ಣನಂತೆಯೇ ಶ್ರೀರಾಮನು ಕೂಡ ವಿಷ್ಣುವಿನ ಅವತಾರಗಳಲ್ಲಿ ಒಬ್ಬನು. ಶ್ರೀರಾಮಚಂದ್ರನು ಮಹಾವಿಷ್ಣುವಿನ ಏಳನೇ ಅವತಾರ. ವಿಷ್ಣುವಿನ ಭೂಮಿಯ ಮೇಲಿನ ಅವತಾರವಾಗಿ ಜನಿಸೋ ಶ್ರೀರಾಮನ ಆದರ್ಶಗಳು ಹಾಗೂ ಶ್ರೇಷ್ಠತೆಗೆ ಸಂಬಂಧಿಸಿದ ನಿರೂಪಣೆಯೇ ಈ ಹಿಂದೂ ಮಹಾಕಾವ್ಯ. ಹಿಂದೂ ಧರ್ಮದಲ್ಲಿ ಹಾಗೂ ವಿಶೇಷವಾಗಿ ವೈಷ್ಣವ ಧರ್ಮದ ವಿವಿಧ ಪಂಥಗಳಲ್ಲಿ ರಾಮ ಪಂಥವೂ ಒಂದಾಗಿದೆ. ಭಾರತ ಮಾತ್ರವಲ್ಲದೆ ದಕ್ಷಿಣ ಏಷ್ಯಾ ಹಾಗೂ ಆಗ್ನೇಯ ಏಷ್ಯಾದ ಹಲವಾರು ಸಂಸ್ಕೃತಗಳಲ್ಲಿ ಧಾರ್ಮಿಕ ಗ್ರಂಥಗಳಲ್ಲೂ ರಾಮನ ಕುರಿತಾದ ಉಲ್ಲೇಖವನ್ನು ಕಾಣ್ತೇವೆ. ರಾಮಚಂದ್ರನಿಗೆ ಶ್ರೀರಾಮ ಎಂದು ಹೆಸರು ನೀಡಿದ್ದು ರಘುವಂಶದ ಗುರುಗಳಾದ ವಶಿಷ್ಠರು. ಈ ಹೆಸರಿನಲ್ಲಿ ಎರಡು ಬೀಜಾಕ್ಷರಗಳು ಸೇರಿಕೊಂಡಿರುವುದು ವಿಶೇಷ. ಅಗ್ನಿ ಬೀಜ ಮಂತ್ರವಾದ ರಾ, ಅಮೃತ ಬೀಜ ಮಂತ್ರವಾದ ಮಾ ಈ ಹೆಸರಿನಲ್ಲಿದೆ. ಅಗ್ನಿ ಬೀಜ ಮಂತ್ರವು ರಾಮನ ಆತ್ಮ ಹಾಗೂ ದೇಹಕ್ಕೆ ಚೈತನ್ಯ ತುಂಬಿದರೆ, ಅಮೃತ ಬೀಜವು ರಾಮನನ್ನ ಆಯಾಸದಿಂದ ಪುನಶ್ಚೇತನಗೊಳಿಸುತ್ತಿತ್ತು. ಬ್ರಾಹ್ಮಣ ಸಂಹಿತೆಯಲ್ಲಿ ಶ್ರೀರಾಮನ ವೈಶಿಷ್ಟ್ಯತೆಯನ್ನ ವಿವರವಾಗಿ ವಿವರಿಸಲಾಗಿದೆ. ಬ್ರಾಹ್ಮಣ ಸಂಹಿತೆಯಲ್ಲಿ ರಾಮಾಂತೆ ಸರ್ವತ್ರ ಇಥ ರಾಮಃ ಎಂದು ಹೇಳಲಾಗಿದೆ. ಇದರರ್ಥ ಎಲ್ಲೆಡೆ ಇರುವವನೇ ಶ್ರೀರಾಮ ಎಂಬುದಾಗಿದೆ. ವಾಲ್ಮೀಕಿ ರಾಮಾಯಣದಲ್ಲೂ ರಾಮನ ಕುರಿತು ಸಾಕಷ್ಟು ವಿಚಾರಗಳನ್ನು ಉಲ್ಲೇಖಿಸಲಾಗಿದೆ. ರಾಮನ ಬಳಿ ದೈವಿಕ ಶಕ್ತಿಯನ್ನು ಹೊಂದಿರುವಂತಹ ಆಯುಧಗಳಿದ್ದವು. ಒಂದಕ್ಕಿಂತ ಒಂದು ಆಯುಧ ಹೆಚ್ಚು ಶಕ್ತಿಯುತವಾಗಿತ್ತು. ಅದರಲ್ಲೂ ಶ್ರೀರಾಮನಿಗೆ ಅಗ್ನಿವೇಶರು ನೀಡಿದ್ದ ಆಯುಧ ತುಂಬನೇ ವಿಶೇಷವಾಗಿತ್ತು. ಇದೊಂದು ಗಾಜಿನ ಆಯುಧ ಅನ್ನೋದಕ್ಕಿಂತ ಇದನ್ನು ನಾವು ದೂರದರ್ಶಕವೆಂದು ಕರಿಬೋದು. ಈ ಗಾಜಿನ ದೂರದರ್ಶಕ ಮೂಲಕವೇ ಶ್ರೀರಾಮನು ಲಂಕಾದ್ವಾರದಲ್ಲಿ ಸ್ಥಾಪಿಸಲಾಗಿದ್ದ ದಾರುಪಂಚ ಅಸ್ತ್ರವನ್ನ ನೋಡಿದನು ಮತ್ತು ಅದನ್ನ ನಾಶ ಮಾಡಿದನು ಅಂತ ಹೇಳಲಾಗುತ್ತೆ. ಶ್ರೀರಾಮನು ತನ್ನ ಹದಿನಾಲ್ಕು ವರ್ಷಗಳ ವನವಾಸದ ಸಮಯದಲ್ಲೂ ಸುಮ್ಮನೆ ಕುಳಿತಿರಲಿಲ್ಲ. ಬದಲಿಗೆ ಅಲ್ಲಿನ ಕಾಡು ಜನಗಳ ಸಹಾಯಕ್ಕೆ ನಿಂತಿದ್ರು. ಕಾಡಿನಲ್ಲಿ ಬುಡಕಟ್ಟು ಜನಾಂಗದವರಿಗೆ ಬಿಲ್ಲು ಬಾಣಗಳನ್ನು ತಯಾರಿಸಲು, ಬಟ್ಟೆಗಳನ್ನು ಧರಿಸಲು ಮತ್ತು ಗುಹೆಗಳನ್ನು ಬಳಸಲು ಕಲಿಸಿದನು. ರಾಮನು ಬುಡಕಟ್ಟು ಜನಾಂಗದವರಲ್ಲಿ ಕುಟುಂಬದ ಪರಿಕಲ್ಪನೆಯನ್ನ ಬೆಳೆಸಿದನು ಮತ್ತು ಪರಸ್ಪರ ಗೌರವಿಸಲು ಕಲಿಸಿದನು. ಈ ಕಾರಣಕ್ಕಾಗಿ ನಾವು ದೇಶದ ಯಾವುದೇ ಮೂಲೆಗೆ ಭೇಟಿ ನೀಡಿದರೂ ಅಲ್ಲಿ ಬುಡಕಟ್ಟು ಜನಾಂಗದ ಜನರನ್ನ ನೋಡಬಹುದಾಗಿದೆ. ಒಮ್ಮೆ ಇಂದ್ರದೇವನ ಮಗ ಜಯಂತನು ರಾಮನ ಬಗ್ಗೆ ಸತ್ಯವನ್ನ ತಿಳಿಯಲು ಅವನನ್ನ ಪರೀಕ್ಷಿಸಿದನು ಮತ್ತು ಕಾಗೆಯ ವೇಷ ಧರಿಸಿ ತನ್ನ ಚೂಪಾದ ಕೊಕ್ಕಿನಿಂದ ಸೀತಾಮಾತೆಯ ಪಾದವನ್ನ ಚುಚ್ಚಿದನು. ಇದರ ಪರಿಣಾಮವಾಗಿ ಸೀತಾದೇವಿಯ ಕಾಲುಗಳಿಂದ ರಕ್ತ ಸುರಿಯಲಾರಂಭಿಸಿತು. ಕೋಪದಿಂದ ಶ್ರೀರಾಮನು ಕಾಗೆಯ ಮೇಲೆ ತನ್ನ ಬಾಣವನ್ನ ಹೂಡಿದನು.
ಜಯಂತನು ಪ್ರಾಣಭಯದಿಂದ ತನ್ನ ನಿಜವಾದ ರೂಪದಲ್ಲಿ ಬಂದು ಬಾಣವನ್ನ ನಿಷ್ಪರಿಣಾಮಕಾರಿಯನ್ನಾಗಿ ಮಾಡುವಂತೆ ರಾಮನ ಬಳಿ ಬೇಡಿಕೊಳ್ಳಲು ಪ್ರಾರಂಭಿಸಿದನು. ಆದರೆ ಬಾಣವನ್ನ ನಿಷ್ಪರಿಣಾಮಕಾರಿಯನ್ನಾಗಿ ಮಾಡಲು ಸಾಧ್ಯವಿಲ್ಲ, ಆದರೆ ಇದರಿಂದಾಗೋ ಪರಿಣಾಮವನ್ನ ಕಡಿಮೆ ಮಾಡಬಹುದು ಎಂದು ಹೇಳಿದನು. ಆಗ ಆ ಬಾಣವು ಕಾಗೆಯ ವೇಷದಲ್ಲಿದ್ದ ಜಯಂತನ ಒಂದು ಕಣ್ಣಿಗೆ ಬಡಿದು ಆ ಕಣ್ಣನ್ನ ಕುರುಡಾಗಿಸಿತು. ಈ ಘಟನೆಯ ನಂತರವೇ ಶ್ರೀರಾಮನು ಯಾವ ವ್ಯಕ್ತಿ ಕಾಗೆಗೆ ಆಹಾರವನ್ನ ನೀಡುತ್ತಾನೋ ಅವನ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುವಂತಾಗಲಿ ಅನ್ನೋ ವರವನ್ನ ನೀಡಿದನು. ರಾಮ ಮತ್ತು ರಾವಣರ ನಡುವಿನ ಯುದ್ಧ ಪ್ರಾರಂಭವಾದಾಗ ರಾವಣನು ತನ್ನ ಮಾಯಾರಥದಲ್ಲಿ ಬಂದರೆ ರಾಮನು ತನ್ನ ಕಾಲ್ನಡಿಗೆಯಲ್ಲೇ ರಾವಣನ ಬಳಿ ಬಂದನು ಅಂತ ತುಳಸಿದಾಸರು ವಿವರಿಸಿದ್ದಾರೆ. ಆದರೆ ಧರ್ಮಗ್ರಂಥಗಳ ಪ್ರಕಾರ ರಾಮನಿಗೆ ಸಹಾಯ ಮಾಡಲು ಇಂದ್ರನು ಮಾತುಲಿಯನ್ನು ಸಾರಥಿಯೊಂದಿಗೆ ತನ್ನ ದೈವಿಕ ರಥವನ್ನ ಯುದ್ಧಭೂಮಿಗೆ ಕಳುಹಿಸಿದ್ದನು ಎಂದು ಹೇಳಲಾಗಿದೆ. ಕೃಷ್ಣ ರಾಮ ಇಬ್ಬರೂ ವಿಷ್ಣುದೇವನ ಅವತಾರಗಳೇ ಆಗಿದ್ದರು. ಆದರೆ ವಿಷ್ಣುವಿನ ಕೃಷ್ಣ ಅವತಾರದಲ್ಲಿ ಶ್ರೀಕೃಷ್ಣ ಹದಿನಾರು ಕಲೆಗಳನ್ನು ಬಲ್ಲವನಾಗಿದ್ದರೆ ರಾಮನು ಕೇವಲ ಹನ್ನೆರಡು ಕಲೆಗಳನ್ನು ಬಲ್ಲವನಾಗಿದ್ದನು. ಇದಕ್ಕೆ ಮುಖ್ಯ ಕಾರಣವೇನೆಂದರೆ ಶ್ರೀರಾಮನು ಸೂರ್ಯವಂಶಿಯಾಗಿದ್ದನು. ಸೂರ್ಯನು ಕೇವಲ ಹನ್ನೆರಡು ಹಂತಗಳನ್ನು ಮಾತ್ರ ಹೊಂದಿದವನಾಗಿದ್ದನು. ಹಾಗಾಗಿ ಸೂರ್ಯನಲ್ಲಿನ ಈ ಎಲ್ಲ ಹನ್ನೆರಡು ಹಂತಗಳು ಶ್ರೀರಾಮನಲ್ಲಿ ಕಲೆಯಾಗಿ ಗುರುತಿಸಿಕೊಂಡಿದ್ದವು ಅನ್ನೋ ನಂಬಿಕೆ ಇದೆ.